ಮತ್ತೆ ಮತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಮತ್ತೆ ಮತ್ತೆ ಲೂಟಿ ದರೋಡೆ ನಿರಂತರ. ಮೊದಲು ಬೀದರಲ್ಲಾಗಿತ್ತು, ಕಲಬುರಗಿ, ಬೀದರ್, ಮಂಗಳೂರಲ್ಲಾಗಿತ್ತು.
ಮಂಗಳೂರಿನಲ್ಲೂ ಆಗಿದೆ.
ಇದು ಒಂಥರ ಸ್ವರ್ಗ, ಲೂಟಿ ಮಾಡೋರಿಗೆ ಒಂದು ರೀತಿ ಸ್ವರ್ಗ ಆಗೋಗ್ಬಿಟ್ಟಿದೆ. ಈ ಸರ್ಕಾರ ಬರೀ ಜಾತಿ ಜಾತಿಗಳನ್ನು ಒಡೆಯುವಂಥ ಒಂದು ಕಾರ್ಯದಲ್ಲಿ ಮುಳುಗೋಗ್ಬಿಟ್ಟಿದೆ ಪೂರ್ತಿ. ಮತ್ತು ಇನ್ನು ಈ ಸರ್ಕಾರಕ್ಕಿರೋ ಅವಧಿನೂ ಇನ್ನು 2 ವರ್ಷ. ಇನ್ನೆರಡು ವರ್ಷದಲ್ಲಿ ನೀವು ಬ್ಯಾಂಕನ್ನು ಲೂಟಿ ಹೊಡ್ಕೊಂಡೋಗಿ, ಏನನ್ನ ಲೂಟಿ ಹೊಡ್ಕೊಂಡೋಗಿ, ನಮಗೊಂದಷ್ಟು ಕಮಿಷನ್ ಕೊಟ್ಬಿಡಿ, ನಮ್ಮ ಪರ್ಸೆಂಟೇಜ್ ನಮ್ಗೆ ಕೊಟ್ಬಿಡಿ, ಆ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ ಅವರು ಇರೋ ಅಂಥದ್ದು. ಅದರಿಂದ ಅವ್ರಿಗೆ ಸರ್ಕಾರ ಸರಿಯಾಗಿ ನಡೆಸಬೇಕು, ಆರ್ಥಿಕ ಪರಿಸ್ಥಿತಿ ಸರಿ ಹೋಗಬೇಕು ಅನ್ನೋದಿಲ್ಲ. ಆರ್ಥಿಕ ಪರಿಸ್ಥಿತಿ ಎಕ್ಕುಟ್ಟೋಗೈತೆ. ಇಡೀ ರಾಜ್ಯದ ನೀವು ರಸ್ತೆಗಳನ್ನು ನೋಡ್ಬಿಡಿ, ಆರ್ಥಿಕ ಪರಿಸ್ಥಿತಿ ಎಕ್ಕುಟ್ಟೋಗ್ಬಿಟ್ಟಿದೆ. ಬೆಂಗಳೂರಿನ ರಸ್ತೆಗಳಂತೂ ಕೂಡ ನಾವು ಬೆಂಗಳೂರು ರಸ್ತೆಗಳು ಓಡಾಡೋಕ್ಕಾಗಲ್ಲ. ಈಗೇನೋ DK Shivakumar ಹೇಳ್ತಾವ್ರೆ ಟನಲ್ ತೋಳ್ತೀನಿ ಅಂತ. ಇನ್ಮೇಲೆ ನಾವು ಟನಲ್ಲಲ್ಲೇ ಗುಹೆಗಳು, ಹಿಂದೆ ಕಾಲದಲ್ಲಿ ಗುಹೆಗಳಲ್ಲಿ ಇದ್ರಲ್ಲ, ಹಂಗೆ ಗುಹೆಗಳ ಥರ ನಾವು ಗುಹೆಗಳಲ್ಲಿ ಓಡಾಡ್ತೀರಿ ಇನ್ಮೇಲೆ. ಆ ಪರಿಸ್ಥಿತಿ ತಂದಿಟ್ಬಿಟ್ಟಾರೆ. ದುಡ್ಡಿಲ್ಲ, ಪಾಪರಾಗೋಗ್ಬಿಟ್ಟಿದೆ. ನಾನು ಬೆಳೆ ಪರಿಹಾರಕ್ಕೆ ಆಗ್ರಹ ಮಾಡಿದ್ದೀನಿ. ನಾನು ಇದಕ್ಕೆಲ್ಲ ಹೋಗಿದ್ದೀನಿ. ನಾನು ಹಾಸನ, ಸಕಲೇಶ್ಪುರ ಇಲ್ಲೆಲ್ಲ ಭಾಗದಲ್ಲಿ ಪ್ರವಾಸ ಮಾಡಿ ಬಂದಿದ್ದೀನಿ. ಪರಿಹಾರ ಕೊಡ್ತಾ ಇಲ್ಲ, ಏನಕ್ಕೂ ಪರಿಹಾರ ಇಲ್ಲ. ಪರಿಹಾರ ಕೊಡೋಕ್ಕೆ ಹಣ ಇಲ್ಲ ಇವ್ರ ಹತ್ರ. ಪಾಪರಾಗಿರುವಂಥ ಸರ್ಕಾರ ಇವತ್ತು.
ಸರ್, ಇನ್ನೊಂದು ಬಿಜೆಪಿ ಶಾಸಕರಿಗೆ ಅನುದಾನದಲ್ಲಿ ತಾರತಮ್ಯ ಆಗಿದೆ ಅಂತ ಆರೋಪ ಕೇಳಿದ್ರು.
ನೋಡಿ, ಇವರು ಹಣ ಇಲ್ಲದೆ ಪಾಪರಾಗಿದ್ದಾರೆ. ಈಗ ಅವರ MLAಗಳೆಲ್ಲ ಸರ್ಕಾರದ ವಿರುದ್ಧ ತಿರುಗಿಬಿದ್ದು ಈ ಸರ್ಕಾರ ತೊಲಗೋಗ್ಲಿ ಅನ್ನೋ ಮಟ್ಟಕ್ಕೆ ಬಂದಿದೆ. ಅದಕ್ಕೆ ಏನೋ ಅನುದಾನಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಅನುದಾನ ಕೊಡೋದ್ರಲ್ಲೂ ತಾರತಮ್ಯ ಮಾಡ್ತಾ ಇದ್ದಾರೆ. 25 BJPಯವ್ರಿಗೆ, ಉಳಿದವ್ರಿಗೆ 50, ಈ ಥರದ್ದೆಲ್ಲ ವ್ಯವಸ್ಥೆ ಮಾಡ್ತಾರೆ. ಇದು ಸರಿ ಇಲ್ಲ. ಕ್ಷೇತ್ರದ ನೋಡಿ, ನೀವು ಕ್ಷೇತ್ರನ ಇಂಡಿವಿಜುವಲ್ ಆಗಿ ನೋಡಬೇಕು. ಪ್ರತಿಯೊಂದು ಕ್ಷೇತ್ರನ ಇಂಡಿವಿಜುವಲ್ ಆಗಿ ನೋಡಬೇಕು. ಕೆಲವು ಕ್ಷೇತ್ರಗಳು ದೊಡ್ಡ ದೊಡ್ಡ ದೊಡ್ಡಗಿರ್ತತೆ. ಈ ಕೊಡಗಿನ ಭಾಗದಲ್ಲಿ ಒಂದೊಂದು ಕ್ಷೇತ್ರ 200-250 ಕಿಲೋಮೀಟ್ರ್ ಇದೆ ಒಂದೊಂದು ಕ್ಷೇತ್ರಗಳು. ಕೆಲವು ಕಡೆ ಎಲ್ಲ ನೀವು ಕೊಡಗಿನ ಕಡೆ ಎಲ್ಲ, ಇಲ್ಲಿ ಬೆಂಗಳೂರಲ್ಲಿ ಬಂದರೆ ನಿಮಗೆ 15 ಕಿಲೋಮೀಟ್ರ್ ಬರ್ತತೆ. ಈ ಥರ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ, ಎಲ್ಲೆಲ್ಲಿ ನೀರಾವರಿ ವ್ಯವಸ್ಥೆ ಮಾಡಬೇಕು, ಎಲ್ಲೆಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು, ಇದೆಲ್ಲ ನೋಡಿಕೊಂಡು ಕ್ಷೇತ್ರವಾರು ಒಂದು ಇಷ್ಟೊಂದು IAS ಅಧಿಕಾರಿಗಳು ಇಟ್ಕೊಂಡಿದ್ದೀರ, ಸಮೀಕ್ಷೆ ಮಾಡಿ ಆ ಪ್ರಕಾರ ಹಣ ಬಿಡುಗಡೆ ಮಾಡಿದರೆ ಅದು ಅಭಿವೃದ್ಧಿಯ ಪಥ ಅಂತ ನಾವು ಹೇಳ್ಬೋದು. ಇದು ಅಭಿವೃದ್ಧಿ ಪಥ ಅಲ್ಲ, ರಾಜಕೀಯ ಪಥವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದು ಒಳ್ಳೆಯದಲ್ಲ. ನಾನು ಈ ಸಮೀಕ್ಷೆಯನ್ನು ಮುಂದೂಡಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ತರಾತುರಿಯಲ್ಲಿ ಮಾಡಿ ನೀವು ಈ ಸಮೀಕ್ಷೆಯನ್ನು ಹಾಳು ಮಾಡಿ ಮತ್ತಷ್ಟು ಹೋದ ಸರಿ 165 ಕೋಟಿ ಖರ್ಚು ಮಾಡಿ ಹಾಳು ಮಾಡಿದ್ರಿ ಅದನ್ನು. ಈಗ 425 ಕೋಟಿ ಖರ್ಚು ಮಾಡಿ ಅದನ್ನು ಜನಗಳ ಟ್ಯಾಕ್ಸ್ ಪೇಯರ್ಸ್ ಹಣ, ಅದನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ. ಈಗ ಹಬ್ಬಗಳು ಬರ್ತಾ ಇದೆ, ದಸರಾ ಹಬ್ಬ ಬರ್ತಾ ಇದೆ, ಬೇರೆ ಬೇರೆ ಹಬ್ಬಗಳಿದೆ. ಈಗ ಮತ್ತೆ ನವಂಬರ್ ಬರ್ತೈತೆ, ಅದಕ್ಕೆ ತಯಾರಿ ಬೇಕು. ಎಲ್ಲ ಇರೋದ್ರಿಂದ ನೀವು ಈ ಸಮೀಕ್ಷೆಯನ್ನು ಮುಂದೂಡಿ ಅಂತೇಳಿ ಆಗ್ರಹವನ್ನು BJP ವತಿಯಿಂದ ರಾಜ್ಯದ ಜನತೆ ಪರವಾಗಿ ಈ ಸಮೀಕ್ಷೆಯನ್ನು ಮುಂದೂಡಿ.